R B I ಚೀಫ್ ಆರೆಸ್ಟ್ ಆದರೆ ಮೋದಿ ಕೆಳಗಿಳಿಯಬೇಕಾಗುತ್ತದೆ ಎಂದು ಸಚಿವ ಎನ್ ಚಲುವರಾಯಸ್ವಾಮಿ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಾಗಮಂಗಲದ ಪ್ರಚಾರ ಸಭೆಯಲ್ಲಿ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿ, ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರು ಸುಮ್ಮನೆ ರಾಜೀನಾಮೆ ಕೊಟ್ಟಿರಲ್ಲ, ಅದರ ಹಿಂದೆ ಬೇರೆ ಕಾರಣಗಳಿರುತ್ತೆ. ಈಗಾಗಲೇ ಆರ್ಬಿಐಗೆ ಸುಪ್ರೀಂ ಕೋರ್ಟ್ ಚಿಮರಿ ಹಾಕಿದ್ದು ಇದೇ ಕಾರಣಕ್ಕೆ. ಇದರಲ್ಲಿ ಮೋದಿಯವರ ಭ್ರಷ್ಟಾಚಾರ ಇದೆ ಎಂದು ಆರೋಪಿಸಿದ್ದಾರೆ.
ಚುನಾವಣಾ ಆಯೋಗದಲ್ಲಿ ಒಬ್ಬರು ರಿಸೈನ್ ಮಾಡಿದ್ರು. ಅವರು ಕಾರಣಾಂತರ ಸಮಸ್ಯೆ ಇರೋದ್ರಿಂದಲೇ ಮಾಡಿದ್ದಾರೆ. ನಿನ್ನೆ R B I chief supreme court ನೇರವಾಗಿ ಹೇಳಿದೆ, ಟೈಮ್ ಕೇಳಿದರೆ ಟೈಮ್ ಕೊಡಲ್ಲ, ನಲವತ್ತೆಂಟು ಗಂಟೆಯಲ್ಲಿ ಸಬ್ಮಿಟ್ ಮಾಡ್ಬೇಕು, ಇಲ್ಲದೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. Indirectly R B I chief arrest ಆದ್ರೆ ಅಥವಾ ಅವರ ಆಪಾದಿತರಾದ್ರೆ ಪ್ರೈಮ್ ಮಿನಿಸ್ಟ್ರು ಕೆಳಕಿಳಿಬೇಕಾಗತ್ತೆ. ಹ್ಮ್ ಪ್ರೈಮ್ ಮಿನಿಸ್ಟರ್. ಅದರಿಂದ ರೆಸ್ಪಾನ್ಸಿಬಿಲಿಟಿ ಈಗ ಹೊರಗಡೆ ಬರ್ತಾ ಇದೆ, ಅವ್ರು ಏನೇನ್ ಮಾಡ್ತಾ ಇದಾರೆ ಇದೆಲ್ಲ. ಸೊ ಅದರಿಂದ ಯಾರೋ ಕೂತ್ಕೊಂಡು ಪಾಪ ಗೊತ್ತಿಲ್ಲ ಹಿಂದತ್ವ, ನಾವೆಲ್ಲ ಏನು ಇಲ್ಲೆಲ್ಲರೂ.